ಕೇಂದ್ರ ಸರ್ಕಾರದಿಂದ ಒಂದೇ ಒಂದು ಸೌಲಭ್ಯ ಸಿಗಲಿಲ್ಲ. ನಾನು ಉಡುಪಿಯ ಮಣ್ಣಿನ ಮಗ. ಶೋಭಾ ಕರಂದ್ಲಾಜೆ ಅವರು ಈ ಬಾರಿ ಏನು ವಿಳಾಸ ಕೊಟ್ಟಿದ್ದಾರೆ ಅಂತ ಬೆಂಗಳೂರು ವಿಳಾಸ ಕೊಟ್ಟಿದ್ದಾರೆ. ಒಬ್ಬ MP ಆದವರು ಕನಿಷ್ಠ ಮನೆ ಆದ್ರೂ ಮಾಡಬೇಕು. ನಾನು ಕೆಲಸ ಮಾಡದಿದ್ರೆ ತೊಂದರೆ ಇಲ್ಲ, ಮೋದಿ ಹೆಸರು ಹೇಳಿ ಗೆಲ್ಬಹುದು ಎಂಬತಕ್ಕಂಥ ಭ್ರಮೆ. ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ಮಾಡಬೇಕು ಬೇಡ ಎಂಬತಕ್ಕಂಥ ನಿರ್ಧಾರ ಮಾಡ್ತಕ್ಕಂಥ ಸಭೆಯಲ್ಲಿ ಗೈರಾಜರಾಗ್ತಾರೆ. ಈ ಮೈತ್ರಿ ಅಂದ್ರೆ ಹೇಗಿರಬೇಕು ಎಂಬುದಕ್ಕೆ ಉಡುಪಿ ಚಿಕ್ಕಮಗಳೂರು ಮಾದರಿ. ಇಲ್ಲಿ ಹಾಲು ಮತ್ತು ಜೇನಿನ ಮಿಶ್ರಣ.
ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದ ದೋಸ್ತಿ ಅಭ್ಯರ್ಥಿಯಾದಂತಹ ಪ್ರಮೋದ್ ಮಧ್ವರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ನಾವು ಸ್ವಲ್ಪ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಹೇಗೆ ನಡೀತಾ ಇದೆ ಸರ್ ಪ್ರಚಾರ?
ನಡೀತಾ ಇದೆ, ತುರುಸಿನಿಂದ ನಡೀತಾ ಇದೆ, ಬಿರುಸಿನಿಂದ ನಡೀತಾ ಇದೆ.
ಹೇಗಿದೆ ಜನರ ರೆಸ್ಪಾನ್ಸ್ ಎಲ್ಲ ಹೇಗಿದೆ ನಿಮಗೆ?
ನೋಡಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಜನರು ಕಳೆದ 5 ವರ್ಷದಿಂದ ಇಲ್ಲಿಯ ಲೋಕಸಭಾ ಸದಸ್ಯರ ಸಂಪೂರ್ಣ ನಿರ್ಲಕ್ಷ್ಯದಿಂದಾಗಿ ನಮಗೆ MP ಇಲ್ವೇ ಏನೋ ಅಂತಕ್ಕಂಥ ಒಂದು ಭಾವನೆಯಲ್ಲಿದ್ದಾರೆ. ಒಂದು MP ಎಂಬುದು ಬಹಳ ಪ್ರಮುಖವಾದಂಥ ಒಂದು ಅಂಶ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ MP ಮನಸ್ಸು ಮಾಡಿದರೆ ಎಷ್ಟು ಕೆಲಸ ಮಾಡ್ಬೋದು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ. ಬಟ್ ಅದನ್ನೆಲ್ಲ ನಾವು ಕಳ್ಕೊಂಡಿದ್ದೇವೆ. 5 ವರ್ಷ ಇಲ್ಲಿ MP ಇಲ್ಲ ಎಂಬತಕ್ಕಂಥ ಒಂದು ಭಾವನೆ ಮತ್ತು ವಾತಾವರಣ ಸೃಷ್ಟಿಯಾಗಿದೆ. ನಾನು ಇವತ್ತು ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಕರ್ನಾಟಕದ 224 MLAಗಳ ಪೈಕಿ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ಇಂಡಿಪೆಂಡೆಂಟ್ ಸರ್ವೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ಸೊ ನಾನೊಬ್ಬ ಕೆಲಸಗಾರನಾಗಿ ಜನರ ಕೈಗೆ ಸಿಗುವಂಥ, ಜನಸಂಪರ್ಕದಲ್ಲಿರ್ತಕ್ಕಂಥ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಮ್ಮದೇ ಇದೆ, ಎರಡೂ ಸರ್ಕಾರಗಳಿಂದ ನಾವು ಗರಿಷ್ಠವಾದ ಪ್ರಮಾಣದ ಅನುದಾನವನ್ನು ತರ್ತಕ್ಕಂಥದ್ದು ಮತ್ತು ಜನವಿರೋಧಿಯಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಕಾನೂನು ಇರಲಿ, ಜನರ ವಿರೋಧ ಕಾನೂನು ಇದೆ ಅಂದರೆ ಆ ಕಾನೂನನ್ನು ಮಾರ್ಪಾಡು ಮಾಡುವಂಥ ಜವಾಬ್ದಾರಿ ಕೂಡ ಲೋಕಸಭಾ ಸದಸ್ಯರಿದೆ. ಇವತ್ತು ಮರಳುಗಾರಿಕೆಯಲ್ಲಿ ವಿಶೇಷವಾಗಿ ಉಡುಪಿ ಜಿಲ್ಲೆಯಲ್ಲಿ ಕೇಂದ್ರದ ಸರ್ಕಾರ CRZನಲ್ಲಿ ಮರಳುಗಾರಿಕೆ ನಿಷೇಧ ಮಾಡಿದೆ. ನಾನ್ CRZ ಪ್ರದೇಶದಲ್ಲಿ ಇನ್ಸ್ಟ್ರೀಮ್ ಮೈನಿಂಗ್, ಎಲ್ಲಿ ನೀರು ಕಾಣ್ತದೆ ಅಲ್ಲಿ ಮರಳುಗಾರಿಕೆ ನಿಷೇಧ ಮಾಡಿದೆ. ಇವತ್ತು ಮರಳುಗಾರಿಕೆ ಅಭಾವ ಇದೆ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದಾಗ 6 ಲಕ್ಷ ಟನ್ ಮರಳು ನಮ್ಮ ಜಿಲ್ಲೆಯ ಜನರಿಗೆ ಸಿಗುವಂಗೆ ಮಾಡಿದ್ದೆ. ಮತ್ತು ಉಡುಪಿ ಜಿಲ್ಲೆಯ ಮರಳು ಹೊರ ಜಿಲ್ಲೆಗೆ ಹೋಗಬಾರ್ದು ಅಂತ ನಿರ್ಬಂಧ ಮಾಡಿ ಅತಿ ಕಡಿಮೆ ಬೆಲೆಯಲ್ಲಿ ಜನರಿಗೆ ಮರಳನ್ನು ಸಿಗುವಂಥ ವ್ಯವಸ್ಥೆ ಮಾಡಿದ್ದೆ. ಆದರೆ ನನ್ನ ಅವಧಿ ಮುಗ್ದ ಮೇಲೆ ಇವತ್ತು ಜನರು ತತ್ತರಿಸಿ ಹೋಗಿದ್ದಾರೆ, ಮರಳು ಸಿಗ್ತಾ ಇಲ್ಲ. ಈ ಯಾರೆಲ್ಲ ಜನಪ್ರತಿನಿಧಿಗಳು ಈಗ ಆಯ್ಕೆಯಾಗಿದ್ದಾರೆ ಅವರು ಸಂಪೂರ್ಣ ಅವರು ವಿಫಲರಾಗಿದ್ದಾರೆ ಜನರಿಗೆ ಮರಳು ಕೊಡೋದ್ರಲ್ಲಿ. ಮೀನುಗಾರರ ಸಮಸ್ಯೆ ಕೂಡ ಕೇಂದ್ರ ಸರ್ಕಾರದಿಂದ ಒಂದೇ ಒಂದು ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ಕೇಂದ್ರ ಸರ್ಕಾರದಿಂದ ಒಂದೇ ಒಂದು ಸೌಲಭ್ಯ ನಮ್ಗೆ ಸಿಗಲಿಲ್ಲ. ಇವತ್ತು ಮೀನುಗಾರರಿಗೆ ಏನು ಸೌಲಭ್ಯ ಸಿಗ್ತಾ ಇದೆ ಅದು ನೇರವಾಗಿ ರಾಜ್ಯ ಸರ್ಕಾರದಿಂದ ಸಿಗ್ತಾದೆ ಬಿಟ್ಟರೆ ಕೇಂದ್ರ ಸರ್ಕಾರದ ಪಾಲು ಏನೂ ಇಲ್ಲ. ಆ ವಿಚಾರದಲ್ಲಿ ಕೂಡ ನಮ್ಮ MP ಸೋತಿದ್ದಾರೆ ಅಂತ ಹೇಳಬೇಕು.
ಸರ್, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ತಗೊಂಡಾಗ ಈ ಕ್ಷೇತ್ರನ ಮೊದಲಿಂದನೂ ವಲಸಿಗರ ಕ್ಷೇತ್ರ ಅಂತ ಕರೀತಾರೆ. ಅಂದರೆ ನಾವು ಹಿಂದೆ ಇಂದಿರಾ ಗಾಂಧಿ ಅವರು ಬರ್ಬೋದು, ಸದಾನಂದ ಗೌಡರು ಬರ್ಬೋದು, ಶೋಭಾ ಕರಂದ್ಲಾಜೆ ಅವರು ಬರ್ಬೋದು, ಎಲ್ಲರೂ ಅಲ್ಲಿ ಸ್ಪರ್ಧಿಸಿ ಗೆದ್ದಾಗ ಇದು ವಲಸಿಗರ ಕ್ಷೇತ್ರ ಅಂತ ಕರೀತಾರೆ. ನೀವು ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕಾದ್ರೆ ನಿಮಗೆ ಎದುರಾದಂಥ ಸವಾಲುಗಳೇನು? ನಿಮಗೂ ಆ ಥರದ್ದು ಟಿಕೆಟ್ ಕೇಳಿ ಬಂತ?
ಈಗ ನಾನು ಉಡುಪಿಯ ಮಣ್ಣಿನ ಮಗ, ನಾನು ಉಡುಪಿ ಕ್ಷೇತ್ರದ ನಿವಾಸಿ. ಶೋಭಾ ಕರಂದ್ಲಾಜೆ ಅವರು ಈ ಬಾರಿ ಏನು ವಿಳಾಸ ಕೊಟ್ಟಿದ್ದಾರೆ ಅಂದರೆ ಬೆಂಗಳೂರು ವಿಳಾಸ ಕೊಟ್ಟಿದ್ದಾರೆ. ಸೊ ಅವ್ರು ಬೆಂಗಳೂರು ವಿಳಾಸ ಕೊಟ್ಟಿದ್ದಾರೆ ಅಂತ ಆದರೆ 5 ವರ್ಷದಲ್ಲಿ ಅವರು ಉಡುಪಿಯಲ್ಲಿ ಮನೆ ಮಾಡಲಿಲ್ಲ, ಚಿಕ್ಕಮಗಳೂರಲ್ಲಿ ಮನೆ ಮಾಡಲಿಲ್ಲ ಅಂತ ಇರ್ತಾರೆ. ಒಬ್ಬ MP ಆದವರು ಒಂದು ಕನಿಷ್ಠ ಮನೆ ಆದರೂ ಮಾಡಬೇಕಲ್ಲ. 1,80,000 ವೋಟ್ನಲ್ಲಿ ಜನ ಗೆಲ್ಲಿಸಿದ ಮೇಲೆ ಒಂದು ಮನೆ ಕೂಡ ಮಾಡದಷ್ಟು ಒಂದು ನಿರ್ಲಕ್ಷ್ಯ ಮಾಡುವಂಥದ್ದು. ನಾನು ಈಗಾಗಲೇ ಚಿಕ್ಕಮಗಳೂರು ಭಾಗದಲ್ಲಿ ಹೇಳಿದ್ದೇನೆ, ಉಡುಪಿಯಲ್ಲಿ ನನಗೆ ಮನೆ ಇದೆ, ಚಿಕ್ಕಮಗಳೂರು ಭಾಗದಲ್ಲಿ ನೀವು ಗೆಲ್ಲಿಸಿ ಕೊಟ್ಟರೆ, ನಾನು MP ಮಾಡಿದರೆ ಚಿಕ್ಕಮಗಳೂರಿನಲ್ಲಿ ಕೂಡ ಒಂದು ಮನೆಯನ್ನು, ವಾಸ್ತವ್ಯದ ಮನೆಯನ್ನು ಮಾಡಿ ನಾನು ಅಲ್ಲಿಯೂ ವಾಸ್ತವ್ಯ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಹಾಗಾಗಿ ಜನರು ಈ ಬಾರಿ ಸ್ಥಳೀಯ ಅಭ್ಯರ್ಥಿಗೆ ವೋಟ್ ಕೊಡಬೇಕು. ಹೊರಗಿನವರಿಗೆ ಕೊಟ್ಟರೆ ಅವರಿಗೆ ಈ ನಮ್ಮ ಊರಿನ ಬಗ್ಗೆ ಅವರಿಗೆ ಮಮಕಾರ, ಕಾಳಜಿ ಇರುವಂಥ ಸಾಧ್ಯತೆ ಇಲ್ಲ ಎಂಬುದನ್ನು ಶೋಭಾ ಕರಂದ್ಲಾಜೆ ಕಳೆದ 5 ವರ್ಷದಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಸೀಟು ಹಂಚಿಕೆ ವಿಚಾರದಲ್ಲಿ JDSಗೆ ಒಂದು 8 ಸೀಟ್ ಸಿಗುತ್ತೆ, congress ಗೆ ಮಿಕ್ಕ ಸೀಟ್ಗಳು ಸಿಗುತ್ತೆ. ಬಟ್ ಇಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರನ ಜೆಡಿಎಸ್ ತಗೊಳ್ಳುತ್ತೆ. ಬಟ್ ನೀವು congress ನ ಒಂದು ಶಾಸಕರಾಗಿ ಜೆಡಿಎಸ್ ಮೂಲಕ ಈಗ ಸ್ಪರ್ಧೆ ಮಾಡ್ತಾ ಇದ್ದೀರಾ. ಇದು
ಇವತ್ತು ಇಡೀ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ 70 ವರ್ಷದ ಭಾರತದ ಪ್ರಜಾಪ್ರಭುತ್ವ ಇತಿಹಾಸದಲ್ಲಿ ಒಂದು ಪಕ್ಷಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಇನ್ನೊಂದು ಪಕ್ಷದ ಚಿಹ್ನೆಯಲ್ಲಿ ನಿಲ್ಲುವಂಥ, ಎರಡೂ ಪಕ್ಷಗಳ ಒಪ್ಪಿಗೆಯನ್ನು ಪಡೆದು ನಿಲ್ಲುವಂಥ ಒಂದು ದಾಖಲೆ ಇಡೀ ಭಾರತದ ಇತಿಹಾಸ ಎಲ್ಲಿಯಾದರೂ ಆಗಿದ್ದರೆ ಅದು ಉಡುಪಿ ಚಿಕ್ಕಮಗಳೂರಿನಲ್ಲಿ ಈ ಬಾರಿ ನನ್ನ ಉಮೇದುವಾರಿಕೆಯಿಂದ ಆಗಿದೆ.
ಸರ್, ಇದು congress ಜೆಡಿಎಸ್ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಎಂಟೈರ್ ಕರ್ನಾಟಕದಲ್ಲಿ ಒಂದಷ್ಟು ಗೊಂದಲಗಳಿದೆ. ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ congress ಜೆಡಿಎಸ್ ಕಾರ್ಯಕರ್ತರಲ್ಲಿ ಯಾವುದಾದ್ರು ಗೊಂದಲಗಳೇನಾದ್ರು ಇದೆಯಾ?
ಈಗ ಮೊನ್ನೆ ಕುಮಾರಸ್ವಾಮಿ ಮುಖ್ಯಮಂತ್ರಿಗಳು ಬಂದವರೇ ಹೇಳಿದರು, ಈ ಮೈತ್ರಿ ಅಂದರೆ ಹೇಗಿರಬೇಕು ಎಂಬುದಕ್ಕೆ ಉಡುಪಿ ಚಿಕ್ಕಮಗಳೂರು ಮಾದರಿ ಅಂತ. ಸೊ ಬೇರೆ ಕಡೆಯಲ್ಲಿ ಎಣ್ಣೆ ಮತ್ತು ನೀರನ್ನು ಮಿಶ್ರಣ ಮಾಡಿದಾಗೆ ಆಗಿದೆ, ಎಣ್ಣೆ ಬೇರೆ ನೀರು ಬೇರೆ. ಇಲ್ಲಿ ಹಾಲು ಮತ್ತು ಜೇನಿನ ಮಿಶ್ರಣ. ಒಬ್ಬ congress ವ್ಯಕ್ತಿಯಾಗಿ JDS ಚಿಹ್ನೆಯಲ್ಲಿ ನಾನು ನಿಲ್ಲುವಂಥದ್ದು congress ನವರು ಕೂಡ ಸ್ವೀಕಾರ ಮಾಡಿದ್ದಾರೆ, JDSನವರು ಕೂಡ ಸ್ವೀಕಾರ ಮಾಡಿದ್ದಾರೆ.
ಈಗ ಪ್ರಸ್ತುತ ನಾವು ಒಂದು ಸಮಸ್ಯೆಗಳ ಬಗ್ಗೆ ಏನಾದ್ರು ಗಮನ ಹರಿಸೋದಾದರೆ, ಪ್ರಮೋದ್ ಮಧ್ವರಾಜ್ ಅವರಿಗೆ ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಯಾವೆಲ್ಲ ಸಮಸ್ಯೆಗಳು ಒಬ್ಬ MP ಆಗಿ ಅವ್ರ ಕಣ್ಣಿಗೆ ಕಾಣುತ್ತೆ, ಮುಂದೆ ಗೆದ್ದು ಅಧಿಕಾರಕ್ಕೆ ಬಂದರೆ ಪ್ರಮೋದ್ ಮಧ್ವರಾಜ್ ಏನೆಲ್ಲ ಮಾಡ್ಬೋದು?
ಈಗ ಮೊದಲನೇದಾಗಿ ಕುಡಿಯುವ ನೀರಿನ ಸಮಸ್ಯೆ ಎರಡೂ ಜಿಲ್ಲೆಗಳಲ್ಲಿದೆ. ಆ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸಬೇಕು. ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿಯಾದರೆ ಅರ್ಧ ಚಿಕ್ಕಮಗಳೂರು ಜಿಲ್ಲೆ ನಾಶ ಆಗುತ್ತೆ. ಸೊ ಅದರ ಅನಾಹುತ ಆಗದಾಗೆ ಹೇಗೆ ತಡೀಬೋದು? ಯಾಕಂದರೆ ನಮ್ಮ MP ಅವರು ಕಸ್ತೂರಿ ರಂಗನ್ ರಿಪೋರ್ಟ್ ಬಗ್ಗೆ ಒಂದು ಸಭೆ ನಡೆಯುವಂಥ ಸಂದರ್ಭದಲ್ಲಿ ಸಭೆ ನಡೆಯುವ ಸಂದರ್ಭದಲ್ಲಿ ಗೈರಾಜರಾಗ್ತಾರೆ. ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಹೋರಾಟ ಮಾಡಬೇಕಾದಂಥ MP ಒಂದು ಕಸ್ತೂರಿ ರಂಗನ್ ವರದಿ ಅನುಷ್ಠಾನ ಮಾಡಬೇಕೋ ಬೇಡವೋ ಎಂಬತಕ್ಕಂಥ ನಿರ್ಧಾರ ಮಾಡ್ತಕ್ಕಂಥ ಸಭೆಯಲ್ಲಿ ಗೈರಾಜರಾಗ್ತಾರೆ ಅಂದರೆ ಎಲ್ಲಿಯವರೆಗೆ ಅವರ ಬೇಜವಾಬ್ದಾರಿತನ ಎಂಬತಕ್ಕಂಥದ್ದು ತೋರಿಸ್ತದೆ. ಅದೇ ರೀತಿಯಲ್ಲಿ ಇವತ್ತು ಅರಣ್ಯ ಪ್ರದೇಶದಲ್ಲಿ ಒತ್ತುವರಿ ಮಾಡಿರ್ತಕ್ಕಂಥ ಆದಿವಾಸಿಗಳಿರ್ಬೋದು, ರೈತರಿರ್ಬೋದು, ತಲತಲಾಂತರಗಳಿಂದ ಅಲ್ಲಿ ವಾಸ ಮಾಡಿಕೊಂಡು ಕೃಷಿ ಮಾಡ್ಕೊಂಡು ಬಂದವರನ್ನು ಇವತ್ತು ಸುಪ್ರೀಂ ಕೋರ್ಟ್ ಅವರನ್ನು ಒಕ್ಕಲೆಬ್ಬಿಸುವಂಥ ಪ್ರಯತ್ನದಲ್ಲಿದೆ. ಸುಪ್ರೀಂ ಕೋರ್ಟ್ ಅವರನ್ನು ಒಕ್ಕಲೆಬ್ಬಿಸಿದಾಗ ಅವರಿಗೆ ಮನೆ ಇಲ್ಲ, ಜಾಗ ಇಲ್ಲ, ಭೂಮಿ ಇಲ್ಲ, ರಿಹ್ಯಾಬಿಲಿಟೇಷನ್ ಇಲ್ಲ, ಪುನರ್ವಸತಿ ಇಲ್ಲ, ಅವರನ್ನು ಬೀದಿಗೆ ತಳ್ತಕ್ಕಂಥ ವ್ಯವಸ್ಥೆ 44 ಲಕ್ಷ ಕುಟುಂಬಕ್ಕೆ ದೇಶಕ್ಕೆ ಇವತ್ತು ಆಗುವಾಗ ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಈ ಕೇಸು ಇದು ಚರ್ಚೆಗೆ ಬರುವಾಗ ಕೇಂದ್ರ ಸರ್ಕಾರದ ಒಂದು ವಕೀಲರು ಕೂಡ ಅಲ್ಲಿ ಹಾಜರಿರೋದಿಲ್ಲ. ಸೊ ಆ ಕೇಂದ್ರ ಸರ್ಕಾರದ ವಕೀಲರಲ್ಲಿ ಹಾಜರಿರುವಂತೆ ಇಲ್ಲಿಯ MPಗಳು ಅದಕ್ಕೆ ಮಾಡುವಂಥ ಪ್ರಯತ್ನದಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಸೊ ಮತ್ತು ಗೋರಖ್ ಸಿಂಗ್ ವರದಿ, ಇವತ್ತು ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಆ ಗೋರಖ್ ಸಿಂಗ್ ವರದಿಯನ್ನು ಅನುಷ್ಠಾನ ಮಾಡೋದರಲ್ಲಿ ಕೂಡ ಇವತ್ತು ಶೋಭಾ ಕರಂದ್ಲಾಜೆ ಸೋತಿದ್ದಾರೆ. ಇಲ್ಲಿ ಮರಳುಗಾರಿಕೆ ನಾನು ಈಗಾಗಲೇ ಹೇಳಿದ್ದೇನೆ. ಮರಳುಗಾರಿಕೆ ಸಮಸ್ಯೆಯನ್ನು ನನ್ನನ್ನು ತಾವು MP ಮಾಡಿದರೆ ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಕೇಂದ್ರದಲ್ಲಿ ಕಾನೂನನ್ನು ತಿದ್ದುಪಡಿ ತರುವುದರ ಮೂಲಕ ಒಂದು ಶಾಶ್ವತವಾದ ಮರಳುಗಾರಿಕೆ ನೀತಿಯನ್ನು ಜನರಿಗೆ ಸುಲಭದಲ್ಲಿ ಮರಳು ಸಿಗುವ ಹಾಗೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ. ಆ ಬಗ್ಗೆ ನಾನು ಖಂಡಿತವಾಗಿಯೂ ಪ್ರಯತ್ನ ಮಾಡ್ತೇನೆ.
ಶೋಭಾ ಕರಂದ್ಲಾಜೆ ಅವ್ರನ್ನ ಮಾತಾಡಿಸಿ ಕೆಲವೊಂದು ವಿಚಾರಗಳನ್ನು ಕೇಳುವಾಗ ಅವರು ಮೋದಿ ಅವರ ಹೆಸರು ಹೇಳ್ಕೊಂಡು, ಮೋದಿಯವರ ಸಾಧನೆಗಳ ಹೆಸರು ಹೇಳ್ಕೊಂಡು ನಾವು ಜನರ ಬಳಿ ಹೋಗ್ತಾ ಇದ್ದೀವಿ. ಕಳೆದ ಬಾರಿ ಮೋದಿಯವರ ಅಲೆ ಇತ್ತು, ಈ ಬಾರ ಮೋದಿಯವರ ಸುನಾಮಿ ಇದೆ, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾರೆ. ಇದಕ್ಕೆ ನೀವೇ?
ಈಗ ಶೋಭಾ ಕರಂದ್ಲಾಜೆ 5 ವರ್ಷ ಯಾಕೆ ಕೆಲಸ ಮಾಡಿಲ್ಲ ಅಂದರೆ, ನಾನು ಕೆಲಸ ಮಾಡದಿದ್ರೂ ತೊಂದರೆ ಇಲ್ಲ, ಮೋದಿ ಹೆಸರು ಹೇಳಿ ಗೆಲ್ಬೋದು ಅಂತಕ್ಕಂಥ ಭ್ರಮೆ. ಇವತ್ತು ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯ ಜನರಿಗೆ ಏನಾದರೂ ಸಮಸ್ಯೆ ಬಂದರೆ ಅವ್ರು ಮೋದಿಗೆ ಫೋನ್ ಮಾಡಿದರೆ ಮೋದಿ ಫೋನ್ ತಗೊಳ್ತಾರ? ಅಥವಾ ಮೋದಿ ಹತ್ರ ಹೋಗಿ ಇವ್ರ ನಿಯೋಗದಲ್ಲಿ ಹೋಗಿ ಭೇಟಿ ಮಾಡಲಿಕ್ಕಾಗತ್ತಾ? ಇವತ್ತು 5 ವರ್ಷ ಇನ್ನು ಮೋದಿ ಇಷ್ಟವರೆಗೆ ಅವರಿಗೆ ಕೈಗೆ ಸಿಗಲಿಲ್ಲ. ಇನ್ನು ಮುಂದೆಯೂ ಮೋದಿ ನಮ್ಮ ಜಿಲ್ಲೆಯ ಜನರಿಗೆ ಸಿಗೋದಿಲ್ಲ. ಇವತ್ತು ಮೋದಿ ಕೈಗೂ ಸಿಗೋದಿಲ್ಲ, ಶೋಭಾ ಕರಂದ್ಲಾಜೆಯೂ ಕೈಗೆ ಸಿಗೋದಿಲ್ಲ. ಇನ್ನು ಮುಂದೆ ಭವಿಷ್ಯದಲ್ಲಿ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದ ಜನರಿಗೆ ಯಾರಾದರೂ ಕೈಗೆ ಸಿಗುವಂಥ MP ಬೇಕಂತಾದರೆ ಅವ್ರು ಪ್ರಮೋದ್ ಮಧ್ವರಾಜಿಗೆ ಓಟ್ ಹಾಕಬೇಕು. ಮೋದಿಯವ್ರು ನಿಂತದ್ದು ವಾರಣಾಸಿಯಲ್ಲಿ. ಸೊ ಮೋದಿಗೆ ಓಟ್ ಕೇಳುವವರು ವಾರಣಾಸಿಗೆ ಹೋಗಿ ಕೇಳಬೇಕು ಬಿಟ್ಟರೆ ಇಲ್ಲಿ ಶೋಭಾ ಕರಂದ್ಲಾಜೆ ಕೆಲಸ ಮಾಡಿದಾರಂತಾದರೆ ಧೈರ್ಯವಾಗಿ ನನ್ನ ಮುಖ ನೋಡಿ ಓಟ್ ಕೇಳಿ, ಓಟ್ ಕೊಡಿ ಅಂತ ಹೇಳಬೇಕಿತ್ತು. ಅವರಿಗೆ ನನ್ನ ಮುಖ ನೋಡಲೇಬೇಡಿ ಅಂತ ಹೇಳೋದು ಹೇಳಿದರೆ ಅವರ ವೈಫಲ್ಯವನ್ನು ಅವರೇ ಒಪ್ಪಿಕೊಂಡಾಗೆ ಆಯಿತು.
ಕೊನೆಯದಾಗಿ ಸರ್, ಪ್ರಮೋದ್ ಮಧ್ವರಾಜ್ ಅವರಿಗೆ ಉಡುಪಿ ಮತ್ತು ಚಿಕ್ಕಮಗಳೂರು ಜನತೆ ವೋಟ್ ಹಾಕಬೇಕು ಅಂದರೆ ಯಾಕೆ ವೋಟ್ ಹಾಕಬೇಕು ಅಂತ ನಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಾನು 5 ವರ್ಷ ರಾಜ್ಯದ MLA ಆಗಿ, ಕಂದಾಯ ಇಲಾಖೆಯ ಸಂಸದೀಯ ಕಾರ್ಯದರ್ಶಿಯಾಗಿ, ಕ್ರೀಡಾ, ಯುವ ಸಬಲೀಕರಣ ಮತ್ತು ಮೀನುಗಾರಿಕೆ ಇಲಾಖೆ ಸಹಾಯಕ ಮಂತ್ರಿಯಾಗಿ ಮತ್ತು ಅದರ ನಂತರ ಸಂಪುಟ ದರ್ಜೆ ಮಂತ್ರಿಯಾಗಿ. ಒಬ್ಬ ಶಾಸಕನಿಗೆ, ಪ್ರಥಮ ಅವಧಿಯಲ್ಲಿ ಗೆದ್ದ ಶಾಸಕನಿಗೆ 3 ಪ್ರಮೋಷನ್, 3 ಬಡ್ತಿ ಸಿಕ್ಕಿದ್ದಿದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಪ್ರಮೋದ್ ಮಧ್ವರಾಜಿಗೆ ಮಾತ್ರ. ಸೊ ನನ್ನ ಕೆಲಸವನ್ನು ನೋಡಿದ್ದಾರೆ. 2,000 ಕೋಟಿ ರೂಪಾಯಿ ಅನುದಾನವನ್ನು ನಾನು ಉಡುಪಿ ವಿಧಾನಸಭಾ ಕ್ಷೇತ್ರಕ್ಕೆ ತಂದು 24 ಗಂಟೆ ಕರೆಂಟು ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲಿಯಾದರೂ ಸಿಗುವುದಿದ್ರೆ ಅದು ಉಡುಪಿ ತಾಲೂಕಿಗೆ ಸಿಗುವಂಗೆ ಮಾಡಿದ್ದೇನೆ. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ತಕ್ಕ ಮಟ್ಟಿಗೆ ನಾನು ಸುಧಾರಿಸಿದ್ದೆ 5 ವರ್ಷ. ಸೊ ಇದೆಲ್ಲ ನೋಡುವಾಗ, ನನ್ನ ಟ್ರ್ಯಾಕ್ ರೆಕಾರ್ಡ್, ನನ್ನ ಹಿನ್ನೆಲೆ ನೋಡುವಾಗ ನಾನೊಬ್ಬ ಕೆಲಸಗಾರ ಅಂತ ಜನರಿಗೆ ಮನವರಿಕೆ ಆಗಿದೆ. ಸೊ ಇವತ್ತು ಕೆಲಸ ಮಾಡತಕ್ಕಂಥ, ಕೈಗೆ ಸಿಗ್ತಕ್ಕಂಥ ಒಬ್ಬ MP ಬೇಕಿದ್ದರೆ ಪ್ರಮೋದ್, ನನ್ನನ್ನು ಆಯ್ಕೆ ಮಾಡಿದರೆ ನಾನು ನಿರಂತರ 365 ದಿವಸ ಜನರ ಸಂಪರ್ಕದಲ್ಲಿದ್ದರು ಜನರ ಸಮಸ್ಯೆಯನ್ನು ಆಲಿಸಿದಾಗ ಮಾತ್ರ ನಮಗೆ ಜನರ ಕಷ್ಟ ಏನಂತ ಗೊತ್ತಾಗೋದು, ಅದಕ್ಕೆ ಪರಿಹಾರ ಹುಡುಕ್ಬೋದು. ನೀವು ಜನರ ಮಧ್ಯದಲ್ಲೇ ಬಾರದೆ ಹೋದರೆ, ಅವರ ನಿರ್ಲಕ್ಷ್ಯ ಮಾಡಿದರೆ ಜನರ ಸಮಸ್ಯೆ ಏನಂತ ಹೇಗೆ ಗೊತ್ತಿರ್ತದೆ? ಸೊ ಆ ಕನೆಕ್ಷನ್ ಇದೆಯಲ್ಲ, ಜನರ ಜೊತೆಗೆ ಇರ್ತಕ್ಕಂಥ ಸಂಪರ್ಕ, ಅದು ನಾನು ಉಡುಪಿಯಲ್ಲೂ ಮಾಡಿದ್ದೇನೆ. ನಾನು MLA ಇದ್ದಾಗ, ಇನ್ನು MP ಮಾಡಿದರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರವನ್ನು ಇಡೀ ದೇಶದಲ್ಲಿ ಒಂದು ಮಾದರಿ ಕ್ಷೇತ್ರ ಮಾಡ್ತೇನೆ ಅಂತಕ್ಕಂಥ ಒಂದು ನನ್ನ ಕನಸಿಗೆ ಜನರೆಲ್ಲ ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತೇನೆ.
ಎಸ್, ಇದಿಷ್ಟು ಪ್ರಮೋದ್ ಮಧ್ವರಾಜ್ ಅವರ ಮಾತು. ನಾನು ಮಂಜುನಾಥ್, ನಮಸ್ತೆ.